ಇದೊಂದು ಬದುಕೇ, ಇದೊಂದು ಜನ್ಮವೇ?
ವಿಶ್ವ ಕುಂದಾಪ್ರ ಕನ್ನಡ ದಿನಾಚರಣೆ ಶುಭಾಶಯ ಎಲ್ಲರಿಗೂ. ಇಲ್ಲಿಪ್ಪರಿಗೂ ಎಲ್ಲ ಹಿಲಾಲ್ ಆಗ್ತಾ ಇತ್ತು.
ಹೌದು.
ಓಕೆ.
ಕಾಲು ಕಚ್ಚುತ್ತಾ ಇರುತ್ತೆ, ಕಾಯಮಾಗಿನೇ ಹಿಡ್ಸ್ಕೋಬೇಕು.
ರಾಜಾಧಿರಾಜ.
Fam, welcome back to my YouTube channel. ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಬದಿ ಮಕ್ಕಳು ಬೆಂಗಳೂರು ನೆಹರು ಮೈದಾನದಾಗೆ ಕುಂದಾಪುರ ಹಬ್ಬನ ಆಚರಿಸ್ತಿದ್ರು. ನಾನು ಹೋತಿದ್ದೆ, ನನ್ನ ಜೊತೆಗೆ ನೀವು ಬನ್ನಿ. ಇದಕ್ಕೆ ನಮ್ಮ ಬದಿಗೆ ಎಂತ ಹೇಳ್ತ್ರ ಅನ್ಕಂಡು ಕಮೆಂಟ್ ಸೆಕ್ಷನಾಗೆ ಕಮೆಂಟ್ ಮಾಡಿ. ಇದಕ್ಕೆ ಹಾಳಿ ಡೊಪ್ಪಿ ಅಂತ್ರವ್ರ, ನಂಗೆ ಗೊತ್ತಿಲ್ಲ ಕರೆಕ್ಟ್. ಗೊತ್ತಿದ್ದಾರ ಕಮೆಂಟ್ ಸೆಕ್ಷನಾಗೆ ಕಮೆಂಟ್ ಮಾಡಿ. ಹಾಗೆ ನಂಗೆ ಹ್ಯಾಂಗೆ ತೋರ್ತಿತ್ತು ಅನ್ಕಂಡು ಅದನ್ನು ಹೇಳಿ. ಲೈಕ್ ತೋರ್ತಿತ್ತ, ಕೆಲ್ಸಕ್ಕೆ ಹಾಯ್ ಹೊಯ್ಲಕ್ಕ ಅನ್ಕಂಡು ಚಂದ ತೋರ್ತಿತ್ತ. ಹಾಳಿ ಕಟ್ಟಿ ಅಂತ ನಮ್ಮ ಕುಂದಾಪುರದಾಗೆ. ಇದು ಅನ್ನ ಬಾಗುದ ಸಿಡ್ಲು. ಕರೆಕ್ಟ್ ಇಲ್ಲ ಅಂದ್ರೆ ಒಂಚೂರು ಕರೆಕ್ಟ್ ಮಾಡ್ಕೊಳ್ಳಿ. ಇದಕ್ಕೆ ಅಕ್ಕಿ ಮೂಟೆ ಅಂತ್ರ. ಇದು ಗೊತ್ತಿತ್ತಲ್ಲ ಕಳಶ, ಈ ದೇವಸ್ಥಾನದ ಇದಕ್ಕೆಲ್ಲ ಕಳಶ ತಗೊಂಡು ಹೋದ್ರಲ್ಲ, ಇದು ಕಳಶ. ಇದಕ್ಕೆ ಎಂತ ಅಂತ್ರ? ಇದಕ್ಕೆ ಎಂತ ಅಂತ್ರ? ಇದಕ್ಕೆ ಎಂತ ಹೇಳ್ತ್ರ ಅನ್ಕಂಡು ಯಾರಿಗೂ ಗೊತ್ತಿಲ್ಲ. ಆರ್ ಇವ್ರು ಗೂಗಲ್ ಆಗೆಲ್ಲ ಸರ್ಚ್ ಮಾಡ್ತಾ ಇದ್ರು ಅವರೇ. ಕಾಣಿ ಕುಂದಾಪುರದವ್ರ.
ಇದೊಂದು ಬದುಕೇ, ಇದೊಂದು ಜನ್ಮವೇ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ನಂಗೂ ಗೊತ್ತಿಲ್ಲ ನಿಜ. So cute. ನಂಗೆ ಕೊಡು, ನಂಗೆ. ಇವ್ರು ನಿಮ್ಗೆ ಗೊತ್ತಿತ್ತಲ್ಲ ಯಾರು ಅನ್ಕೊಂಡು, ಕುಂದಾಪುರದ ಫೇಮಸ್ ಅಕ್ಷಯ್ ಬಂಡಮನೆ.
ಅಂತ ರಾಜಾಧಿರಾಜ ಇಟ್ಟು ಸಿಂಹದೊಳಗೆ ತಿಗಡ್ ತೊಂ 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 ತಿಗಡ್ ತೊಂ ಹೌಳ ಹೌಳ.
ಅಲ್ಲ ಅಲ್ಲ, ಬಡ ಮನೆ.
ಮಾವಿನಕಾಯಿ ಕಂಡಂಗೆಲ್ಲ ನೆನಪಾಗ್ತು ಸಣ್ಣಕಿಪ್ಪತ್ತಿಗೆ ಯಾರ್ದಾದ್ರು ಮನಿದ ಕದ್ಕೊಂಡ್ ಬಂದು.
ಹೌದು.
ಓಕೆ.
ಹೌದು.
ಹೌದು.
ಓಕೆ.
ಅರಿಗಳು ನೆನಪಾತ, ಅರಿಗಳ ಸಣ್ಣ ಮಕ್ಕಳಟ್ಟಿಗೆ ಈಗ ದಡ್ಡರ ಇಲ್ಲಲ್ಲ, ಈಗ ಆಗಿದ್ದಲ್ಲ. ಎಲ್ಲ ಥರದ್ದು ಇತ್ತು. ಇದಕ್ಕೆ ಎಂತ ಹೇಳಿದ್ರ? ಹಲಸಿನ ವಾಂಟಿ ಹುಳಿ.
ಪುನರ್ಪುಳಿ.
ವಾಂಟಿ, ವಾಂಟಿ ಹಣ್ಣಲ್ಲ.
ಪುರಿ ನೋಡು.
ಎಲ್ಲ ಸುಳ್ಳು ಸುಳ್ಳು ಹೇಳ್ಕೊಂಡು.
ಇಲ್ಲ ಇತ್ತು ತಾನೆ.
ಛೇ, ನಾನು ಬರೀ ಪ್ಲೇಟ್ ಅಷ್ಟೇ ಕಾಣ್ತೀನಿ, ಇದ್ರಾಗಿರೋದು ಕಾಣ್ಲೇ ಇಲ್ಲ. ಗರ್ಚಲ್ಕಾಯಿ.
ಅದನ್ನ ಟಚ್ ಮಾಡ್ಲಿಕ್ಕೆ ಹೋಗಲ್ಲ. ನೀವು ತಿಂತೀರಾ?
ಹಾ ಹಾ, ಸರಿ ಮ್ಯಾಮ್, ಸರಿ. ಉಪ್ಪಿಗೆ ಹಾಕಿದ ಹಲಸಿನ ಸೊಂಡಿ ಊಟಕ್ಕ ಟೇಸ್ಟ್ ಮಾಡ್ಲಕ್ಕ? ಹೌದು, ಬ್ಯಾಡಶಿ, ನೆರಳು ಎಲ್ಲ ಕೂತ್ಕೊಂಡಿದ್ದ, ಬ್ಯಾಡ ನಂಗೆ. ಇಲ್ಲಾಂದ್ರೆ ಟೇಸ್ಟ್ ಮಾಡ್ತಿದ್ದೆ. ಅವರೇ ಹೇಳ್ರಲ್ಲ ನೆಳ ಕೂತ್ಕೊಂಡಿಲ್ಲ ಅಂತ. ಅಲ್ಲ, ಇಲ್ಲಾಂದ್ರೆ ನಾನು ತಿಂತಿದ್ದೆ. ಅವರೇ ಹೇಳ್ರಲ್ಲ ನೆಳ ಎಲ್ಲ ಕೂತ್ಕೊಂಡಿದ್ದ ಅನ್ಕೊಂಡು, ಅದಕ್ಕೆ ನಾನು ತಿಂತಿಲ್ಲ, ಬ್ಯಾಡ.
ನಮ್ಮ ಮನೆಗೆ ಉಪ್ಪಿಟ್ಟು ಮಾಡೋರ್ ನಾನು ತಿನ್ನಲ್ಲ ಕಣ್ಣ.
ಆ?
ನಮ್ಮ ಮನೆಗೆ ಉಪ್ಪಿಟ್ಟು ಮಾಡೋರೆ ನಾನು ತಿನ್ನಲ್ಲ.
ಯಾಕೆ?
ಇದಕ್ಕೆ ಕೆಸಿನ ಎಲೆ ಅಂತ ನಮ್ಮ ಬದೆಗೆ. ಬೇರೆ ಬೇರೆ ಊರಾಗೆ ಎಂತ ಹೇಳ್ತಾರೆ ಅಂತ ಕಮೆಂಟ್ ಮಾಡಿ. ನಮ್ಮ ಬದೆ ಕೆಸಿನ ಎಲೆ ಅಂತ. ಔಟಿಕಾಯಿ, ಹೊಸದಿನ ಔಟಿಕಾಯಿ ಗೊಜ್ಜು ಮಾಡ್ತಾಳೆ ನನ್ನಮ್ಮ, ನಂಗೆ ಇಷ್ಟ. ಅದು ಒಂದೇ ನನ್ನ ಅಮ್ಮ ಇಷ್ಟ ಆಗ್ಬೋದು, ಮತ್ತೆ ಯಾವ್ದು ಇಷ್ಟ ಆಗ್ತಿಲ್ಲ. ಅಯ್ಯೋ.
ಶ್ರೀಲತಾ, ಶ್ರೀಲತಾ, ಬೇರೆ ಯಾರು ಅಲ್ಲ.
Shreelatha Poojary.
Shreelatha Poojary ಅವರು.
ಹಾಗೆ ಒಂದು ಡೈಲಾಗ್.
ರಥ ಬಂದ್ರೆ ಐರಾವತ, ಐರಾವತ ಇದು.
ಯೂಟ್ಯೂಬ್ ಅನ್ನು
ಸಬ್ಸ್ಕ್ರೈಬ್ ಮಾಡಿ.
ಬಡ ಮನೆ ಅದ.
ಪೇಜಿನೆಲ್ಲ ಕಂಡಿರ್ಬೋದು ಇನ್ಸ್ಟಾಗ್ರಾಮಾಗೆ. ಆದ್ರೆ ಈಗ ಅವ್ರ ಹತ್ರ ಒಂದೆರಡು ಮಾತು ಹೇಳ್ತೀನಿ. ಸರ್, ನಮ್ಮ ಕುಂದಾಪುರದ ಬಗ್ಗೆ ಏನಾದ್ರು ಹೇಳೋದಿದ್ರೆ ಹೇಳಲ್ಲ.
ಇವತ್ತು ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಶುಭಾಶಯ ಎಲ್ಲರಿಗೂ. ಇಲ್ಲಿಬ್ಬರಿಗೂ. ಎಲ್ಲ ಹಿಲಲಾಗ್ತಾ ಇದ್ರು ನಮ್ಗೆ ಇವರೆಲ್ಲರೂ. ಸೊ ಅವ್ರು ಹೇಳೋದೆಲ್ಲ ನಂಬೇಡಿ. ಇವತ್ತೀಗ ಆಲ್ಮೋಸ್ಟ್ ಬೆಂಗಳೂರಿನವರೆಲ್ಲ ಬಂದಿರ ಕಾರ್ಯಕ್ರಮಕ್ಕೆ, ನಾವೆಲ್ಲ ಬಂದಿರ. ನಮ್ಮ ಜೊತೆ ಹಲವಾರು ಗೆಸ್ಟ್ ಎಲ್ಲ ಇದ್ರು. ಸ್ವಲ್ಪ ಆಚೆಗೆಲ್ಲ ತೋರಿಸಿ ಇವರನ್ನ. ನಮ್ದೆಲ್ಲ ಮೇನ್ ಗೆಸ್ಟ್ ಇವರು.
ಮಡಕೆ ಬಸವ ಅಂತೀವಿ, ಪೂಲಾಂಪಟ್ಟೆ ಚಂದ್ರ, ಮುಳ್ಳುತಂತಿ ಕರೀಮ್ ಅಂತ.
ಈಗ ಆಲ್ರೆಡಿ ನಂದು ಆಕ್ಚುಲಿ ಇವತ್ತು ಕುಂದಾಪುರ ಕಂಠ ಅಂತ ಒಂದು ಪ್ರೋಗ್ರಾಮ್ ಇತ್ತು. ಅದ್ರದ್ದು ಒಂದು ನಾಲ್ಕೈದು ಸಾಂಗ್ ಆಯ್ತು. ಮತ್ತೀಗ ಊಟ ಮುಗಿಸಿ ಮತ್ತೆ ಅದ್ರದ್ದು ಕಂಟಿನ್ಯೂ ಮಾಡ್ಲಿಕ್ಕೆ ಇತ್ತು ಈಗ ಮತ್ತೆ. ಸೊ ಈಗ ನೀವು ಇಲ್ಲಿ ಕಾಣ್ತಿದ್ರಲ್ಲ, ಕುಂದಾಪುರದ ಇದೆಲ್ಲ ಇತ್ತು, ಎಂತದು ಸಾಂಗ್.
ಕಾರ್ಯಕ್ರಮ ಇತ್ತು. ಅಂಡ್ ಇಲ್ಲೇ ತುಂಬಾ ರೇರ್ ಆಗಿ ಕಾಂಬ ಸಿಕ್ಕುವಂತ ಕೆಲವೊಂದು ಐಟಮ್ಸ್ ಎಲ್ಲ ಇತ್ತು. ಹಾಳಿ ಡಬ್ಬಿ ಇತ್ತಲ್ಲ, ಅಡಿಕೆ ಸಿಬ್ಬ ಅನ್ಸುತ್ತೆ ಮೋಸ್ಟ್ಲಿ. ಇದು
ಕಂಡ್ರಿ ಎಲ್ಲ ಎಷ್ಟೊಂದ್ ಜನ ನಮ್ ಕುಂದಾಪುರದ ಕಲಾವಿದ್ರು ಸಿಕ್ಕಿರ ಅನ್ಕಂಡ. ಇನ್ನೂ ಒಬ್ರಿದ್ರ ಸಿಂಗರ್ಸ್, ಅವರನ್ನು ತೋರ್ಸಲಿ. ನೀವೆಲ್ಲ ನನ್ನ ಫೋಟೋಸ್ ಅವೆಲ್ಲ ಕಂಡಿರಿ. ಚರಿತಾ ಅನ್ಕಂಡ ಒಳ್ಳೆ ಹಾಡ್ದ್ರ. ಹಂಗೆ ಒಂದ್ ಹಾಡ್ ಹೇಳ್ರು ಅಡ್ಡಿಲ್ಲ. ಒಂದ್ ಇವತ್ತು ಹೇಳಿ ಐತ್ ಅನ್ಸುತ್ತ, ನಾ ಬಪ್ಪುದೇ ಲೇಟ್ ಆಯ್ತ. ಎಂತಾರು ಒಂದ್ ಹಾಡ್ತೀಯಾ?
ಹಾಡ? ಕುಂದಾಪುರ ಕನ್ನಡ.
ಹಾ. ಒಂದ್ ಹಾಡುಲೆ.
ಎಂತ ಹೇಳುದು?
ಯಾವ್ದಾರು ಒಂದ್ ಸಿಂಗರ್ ಐಕಂಡ್ ಎಂತ ಹೇಳುದು ಅನ್ಕಂಡ್ ಕೇಳ್ತೀಯಲ್ಲ ಮಾರೈತಿ, ಎಂತ ಅಂಬುದು ಇದಕ್ಕೆ? ಹಾ, ಇವತ್ತು ಕುಂದಾಪುರ ಕನ್ನಡ ದಿನಾಚರಣೆ, ಕುಂದಾಪುರದರಿಗೆ ಒಂದ್ ಯಾವ್ದಾದ್ರು ಒಂದ್ ಕಿವಿ ಮಾತು ಹೇಳುದಾರೆ, ಒಂದ್ ಸಾಂಗ್ ಹೇಳುದಾರೆ, ಯಾವ್ದನ್ನ ಡೆಡಿಕೇಟ್ ಮಾಡ್ತೀವಿ?
ಕಿವಿ ಮಾತು ಎಂತ ಇಲ್ಲ, ಹೊಡಿ ಜಾಬ್ ಬಿಸಾಡಿ ಕುಂದಾಪುರ ಭಾಷೆ ಮಾತಾಡಿ ಅಷ್ಟೇ ಹೇಳುದು.
ಅಷ್ಟೇ.
ನಮ್ ಕುಂದಾಪುರನ ಬೆಳೆಸಿ ಅಷ್ಟೇ.
ಇಷ್ಟೇ ಹೇಳ್ರು ಸಾಕತ್ತ, ಒಂದ್ ಹಾಡು ಹಂಗೆ ಹೇಳುಲೆ ಮಾರೈತಿ.
ಹಾಡ? ನನ್ನ ಗಂಡಂಗೆ ಸತ್ರು ಬುದ್ಧಿ ಬತ್ತಿಲ್ಲ, ಅವನೊಟ್ಟಿಗೆ ಬಾಳುಕಂತೂ ದೇವ್ರಣೆ ಆತಿಲ್ಲ. ಮೂಗೆ ಬಬ್ಬಲ್ ಮೋರಿ ಕುಂತ್ರೆ ಅಟ್ಟುಳಿ ನಂಗೆ ತಕ್ಕಂತಾತಿಲ್ಲ. ಆತಿಲ್ಲ, ಆತಿಲ್ಲ, ನಮ್ಮತ್ತೆಗಂತೂ ಕಣ್ಕೊಡ ಕಂಡ್ರೆ ಆತಿಲ್ಲ. ನಮ್ಮನೆ ಭಾಷೆ ಬತ್ತಿಲ್ಲ, ಮದಿ ಬೇಡಂದ್ರೆ ಕೇಳಲ್ಲ. ನನ್ನ ಕಡ್ತ ಕಟ್ಟಿ ಬಾವಿ ಹಾಕಿರೋ ಬೇಜಾರಾತಿಲ್ಲ. ನನ್ನ ಗಂಡಂಗೆ ಸತ್ರು ಬುದ್ಧಿ ಬತ್ತಿಲ್ಲ, ಬತ್ತಿಲ್ಲ.
ಆಯ್ತು ಆಯ್ತು, ಊಟ ನಾವು ರೆಡಿ ಇತ್ತು ಅಣ್ಣ, ಇಲ್ಲ ನಾವು ಕಂಟಿನ್ಯೂ ಮಾಡ್ತೀವಿ. ಅಲ್ಲ ದೇವ್ರ
ಊಟಕ್ಕೆ ಹೋತಿತ್ತೆ. ನಮ್ಮ ಊರ್ ಬದಿಯರ್ ಸ್ಟೈಲ್ ಇದು ಊಟ ಅಂದ್ರ ಎಂತ ಇತ್ತ, ಎಂತ ಸ್ಪೆಷಲ್ ಇತ್ತು ಅನ್ಕೊಂಡ್ ಕಾಂಬ. ಹಾ, ಇವತ್ತಿಲ್ಲಿ ಊಟಕ್ಕೆ ಎಂತ ಸ್ಪೆಷಲ್ ಅಂದ್ರೆ ಕೊಚ್ಚಕ್ಕಿ ಗಂಜಿ, ಉಪ್ಪಿನಕಾಯಿ. ನಂಗಂತೂ ಇಷ್ಟವೇ ಕೊಚ್ಚಕ್ಕಿ. ಕೊಚ್ಚಕ್ಕಿ ಅಂದ್ರೆ ಇಷ್ಟ. ಅದು ಸುಮಾರು ದಿನ ಆಯ್ತು ಕೊಚ್ಚಕ್ಕಿ ಉಂಡು. ಬೆಂಗಳೂರಿಗೆ ಬಂದ್ಮೇಲೆ ಬೆಣ್ದಕ್ಕಿ ಉಂಡು ಉಂಡು ಸಾಕಾಯ್ತು. ಇವತ್ತೊಂಥರ ಊರಿಂದ ಸ್ಟೈಲ್ ಉಂತಿದ್ದೆ. ಕಡಿಗೆ ಸಿಕ್ತೆ ಉಂಡ್ರ ಮೇಲೆ ಅಕ್ಕ.